Garuda Express, an international courier service.
ನಿಮ್ಮ ಹೆಸರು ಎ ಎಂಬ ಅಕ್ಷರದಿಂದ ಆರಂಭವಾಗುತ್ತಾ? ಹಾಗಾದ್ರೆ ನಿಮ್ಮ ಬಗ್ಗೆ ಸಂಖ್ಯಾಶಾಸ್ತ್ರ ಏನ್ ಹೇಳುತ್ತದೆ ಅನ್ನೋದನ್ನ ಹೇಳುತ್ತೇನೆ ಕೇಳಿ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಅವರವರ ಹೆಸರು ಮಹತ್ವದ ಪಾತ್ರವನ್ನ ವಹಿಸುತ್ತದೆ ಎನ್ನುವುದು ಮಾತ್ರ ಎಲ್ಲರಿಗೂ ತಿಳಿದಿರುವ ವಿಷಯವೇ. ಅದರಲ್ಲಿಯೂ ಪ್ರಾರಂಭದ ಅಕ್ಷರಕ್ಕೆ ಬಹಳಷ್ಟು ಹೆಚ್ಚಿನ ಮಹತ್ವ ಇದೆ. ಏಕೆಂದ್ರೆ ಹೆಸರು ಕರಿಬೇಕಾದ್ರೆ ಆ ಅಕ್ಷರವನ್ನೇ ಮೊದಲಾಗಿ ಉಚ್ಚರಿಸುತ್ತೇವೆ. ಆದ್ದರಿಂದ ಇನ್ನು ಕೆಲವು ಅಕ್ಷರಗಳು ಹೆಚ್ಚಿನ ಮಹತ್ವದುಳ್ಳವಾಗಿವೆ ಅನ್ನೋದನ್ನ ಕೂಡ ನಾವು ತಿಳಿಯಬೇಕು. ಅವು ಯಾವುವು ಅಂದ್ರೆ ಎ, ಜೆ, ಓ ಮತ್ತು ಎಸ್. ಅದರಲ್ಲೂ ಎ ಎಂಬ ಅಕ್ಷರ ಹೆಚ್ಚಿನ ಮಹತ್ವವನ್ನ ಪಡೆದಿದೆ. ಒಂದು ವೇಳೆ ನಿಮ್ಮ ಹೆಸರು ಎ ಎಂಬ ಅಕ್ಷರದಿಂದ ಆರಂಭವಾಗ್ತಾ ಇದ್ರೆ ನಿಮ್ಮ ವ್ಯಕ್ತಿತ್ವ, ಸ್ವಭಾವ ಹಾಗೂ ಗುಣ ಹೀಗಿದೆ ಎನ್ನುವುದನ್ನ ನೀವು ತಿಳಿದುಕೊಳ್ಬೇಕು. ಸಾಮಾನ್ಯವಾಗಿ ಎ ಎಂಬ ಅಕ್ಷರದಿಂದ ಸಾಕಷ್ಟು ಹೆಸರುಗಳು ಸಾಮಾನ್ಯ ಆಗಿರುವುದನ್ನ ನಾವು ನೋಡ್ತಾ ಇರ್ತೀವಿ. ಕಾರಣ ಇದು ಮೊದಲ ಅಕ್ಷರ. ಹಾಗಾಗಿ ಸುಮ್ಮನೆ ಇರ್ಲಿ ಅಂತ ಎಲ್ಲರಿಗೂ ಈ ಅಕ್ಷರದ ಹೆಸರನ್ನ ಇಡಲು ಹೋಗುತ್ತಾರೆ. ಆದ್ರೆ ವಾಸ್ತವ ಸ್ಥಿತಿನೇ ಬೇರೆ ಆಗಿದೆ. ನಿಮ್ಮ ಹೆಸರು ನಿಮ್ಮ ಜಾತಕದಲ್ಲಿ ಬಹಳ ಮುಖ್ಯವಾದ ಅಂಶ ಅನ್ನೋದನ್ನ ಮರಿಬಾರ್ದು. 4 ಮತ್ತು 5ನೇ ತಾರೀಕಿನಲ್ಲಿ ಹುಟ್ಟಿರೋರು ಈ ಅಕ್ಷರದ ಹೆಸರನ್ನ ಇಟ್ಕೊಳ್ಳೋದು ಬಹಳ ಸೂಕ್ತ ಅಂತ ಸಂಖ್ಯಾಶಾಸ್ತ್ರ ಹೇಳುತ್ತೆ. ಇನ್ನು ಎ ಎಂಬ ಅಕ್ಷರವುಳ್ಳ ಹೆಸರುಳ್ಳ ಜನರು ಸ್ವಲ್ಪ ಸೋಮಾರಿಗಳು ಅಂತ ಹೇಳ್ಬೇಕು. ಇಂಥವರು ಜೀವನದಲ್ಲಿ ಹೆಚ್ಚು ಪ್ರಜ್ವಲಿಸಬೇಕು ಅಂದ್ರೆ ಸ್ವಲ್ಪ ಶ್ರಮ ಅವಶ್ಯಕ ಅಂತ ಹೇಳ್ತದೆ ಸಂಖ್ಯಾಶಾಸ್ತ್ರ. ಇನ್ನು 4, 13, 21, 22 ಈ ತಾರೀಕಿನವರು ಎ ಎಂಬ ಅಕ್ಷರದಿಂದ ಹೆಸರಿಟ್ಕೊಂಡ್ರು ಕೂಡ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಇನ್ನು 5ನೇ ತಾರೀಕಿನಲ್ಲಿ ಹುಟ್ಟಿದ್ರೆ ಬುಧು ಆದಿತ್ಯ ಯೋಗವು ಸದಾ ನಿಮ್ಮನ್ನ ಕಾಯುತ್ತಾ ಇರುತ್ತೆ. ಇನ್ನು ನಿಮ್ಮ ಹೆಸರು ಎನಿಂದ ಆರಂಭ ಆದ್ರೆ ನೀವು ಬಹಳ ಆತ್ಮವಿಶ್ವಾಸವನ್ನ ಹೊಂದಿರುವ ವ್ಯಕ್ತಿಯಾಗಿರ್ತೀರ. ಅಷ್ಟೇ ಅಲ್ಲದೆ ಅಧಿಕಾರಿ ನಡವಳಿಕೆ ನಿಮ್ಮದಾಗಿರುತ್ತದೆ. ಹಾಗೆಯೇ ಸಾಹಸ ಮತ್ತು ಇತರ ಚಟುವಟಿಕೆಗಳಲ್ಲಿ ನಿಮ್ಮನ್ನ ನೀವು ಪರಿಪೂರ್ಣವಾಗಿ ತೊಡಗಿಸಿಕೊಳ್ಳಲು ಇಷ್ಟಪಡ್ತೀರಾ. ನಿಮ್ಮ ಕೆಲಸ ಮತ್ತು ಅಧ್ಯಯನಗಳಲ್ಲಿ ನಿಮ್ಮನ್ನ ನೀವು ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳಲು ಬಯಸ್ತೀರಾ. ಸಾಮಾನ್ಯವಾಗಿ ಜೀವನದಲ್ಲಿ ಬಲವಾದ ಆಸಕ್ತಿಯನ್ನ, ಗಮ್ಯವನ್ನ ಹೊಂದಿರುವ ವ್ಯಕ್ತಿತ್ವ ಮತ್ತು ಸ್ವತಂತ್ರ ಸ್ವಭಾವವನ್ನ ಹೊಂದಿರುವಂತಹ ವ್ಯಕ್ತಿತ್ವ ನಿಮ್ಮದಾಗಿರುತ್ತೆ. ಹಾಗೆಯೇ ಸಮಸ್ಯೆಗಳನ್ನ ಯೋಚಿಸುವುದೇ ಅಲ್ಲ, ಸಮರ್ಥವಾಗಿ ಅವುಗಳನ್ನ ಪರಿಷ್ಕರಿಸುವ ಸಾಮರ್ಥ್ಯವನ್ನ ಕೂಡ ನೀವು ಹೊಂದಿರ್ತೀರಿ. ಜೀವನದಲ್ಲಿ ನೀವು ಬಯಸುವ ಯಾವುದೇ ಸಾಧನೆಗಾಗಿ ಧೈರ್ಯ, ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನ ಹೊಂದಿರುವ ಬಲವಾದ ಸ್ವತಂತ್ರ ವ್ಯಕ್ತಿತ್ವ ನಿಮ್ಮದು ಅಂತ ಸಂಖ್ಯಾಶಾಸ್ತ್ರ ಸಂಕೇತಿಸುತ್ತಿದೆ. ಹೀಗಿದೆ ಎ ಎಂಬ ಅಕ್ಷರದಿಂದ ಆರಂಭವಾಗುವವರ ಜೀವನ ಶೈಲಿ, ಸ್ವಭಾವ, ಗುಣ ಹಾಗೂ ವ್ಯಕ್ತಿತ್ವ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.